ಕೆ ಇ ರಾಧಾಕೃಷ್ಣನ್ ಕನ್ನಡಕ್ಕೆ ಅನುವಾದಿಸಿರುವ ಸುಭಾಷ್ ಚಂದ್ರ ಬೋಸ್ ಕುರಿತ ಮೂರು ಕೃತಿಗಳ ಅನಾವರಣ ಇದೇ ಶನಿವಾರ. ನಗರದ ಸನ್ಸ್ಟಾರ್ ಪಬ್ಲಿಷ್ ಅವರು ಆರ್ ಆರ್ ನಗರದ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಟ್ರಸ್ಟ್ ಸಹಯೋಗದಲ್ಲಿ ಕೆ ಇ ರಾಧಾಕೃಷ್ಣ ಅವರ ಇಂಗ್ಲಿಷ್ನಿಂದ ಕನ್ನಡಕ್ಕೆ ಅನುವಾದಿಸಿರುವ ಸುಭಾಷ್ ಚಂದ್ರ ಬೋಸರ್ ಕುರಿತ ಮೂರು ಕೃತಿಗಳು ಇದೇ ಮೂವತ್ತು ಶನಿವಾರ ಸಂಜೆ ಮೂರು ಮೂವತ್ತಕ್ಕೆ ನಗರದ ಟೌನ್ ಹಾಲ್ ಪುಟ್ಟಣ್ಣ ಚೆಟ್ಟಿ ಪುರ ಪುರಭವನದಲ್ಲಿ ಲೋಕಾರ್ಪಣೆಗೊಳ್ಳಲಿವೆ. ಬರೀ.
ಅವರ ಮಾತುಗಳು ಎಲ್ಲ ಬಂದಿಲ್ಲ. ಭಾರತದ ಯಾವುದೇ ಭಾಷೆಯಲ್ಲಿ ಮೂರು ಪುಸ್ತಕಗಳು ಬಂದಿಲ್ಲ. ಇಂಡಿಯನ್ ಸ್ಟ್ರಗಲ್ ಮತ್ತು ಆತ್ಮಕಥೆ ಬೆಂಗಾಲಿಯಲ್ಲಿ ಟ್ರಾನ್ಸ್ಲೇಟ್ ಆಗಿದೆ, ಆದರೆ ಕನ್ನಡದಲ್ಲಿ ಬೇರೆ ಯಾವುದೇ ಭಾಷೆಯಲ್ಲಿ ಇಷ್ಟರವರೆಗೆ ಬರಲಿಲ್ಲ. ಇದು ಸುಮಾರು ಸಾವಿರದ ಮುನ್ನೂರು ಪೇಜ್ಗಳ ಮೂರು ಪುಸ್ತಕಗಳು. ಈ ಪುಸ್ತಕಗಳು ಯಾಕೆ ಹುಟ್ಟಿದವು ಅಂದ್ರೆ, ನನ್ನ ಒಡನಾಡಿಗಳು ಮತ್ತು ನನ್ನ ಗೆಳೆಯರು, ಈ ಪುಸ್ತಕಕ್ಕೆ ಮೊದಲೇ ಗೆಳೆಯರು ರಾಜಕುಮಾರ್, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಟ್ರಸ್ಟ್ನ ಅಧ್ಯಕ್ಷರು. ಅವ್ರು ಅವ್ರು ಕೇಳಿದ್ರು, ಎಲ್ಲಿದೆ ಮಾಡ್ತಾ ಇದ್ದೀರಾ ಅಂತ. ಕಳೆದೋಯ್ತು ಅಂದೆ. ಆಕ್ಚುಲಿ ನನ್ನ ಪುಸ್ತಕದ ರಾಶಿಯಲ್ಲಿ ಅದೆಲ್ಲ ಬಿದೋಗ್ಬಿಟ್ಟಿತ್ತು. ಈ ಅಸ್ಸಾಮಿ ಸುಮ್ಮನೆ ಇರಲಿ ಅಂತ ಹೇಳಿದ್ ನಾನು, ಮತ್ತೊಂದು ತಂದು ಕೊಟ್ಬಿಟ್ರು. ಅದನ್ನ ಓದಿದೆ. ಆಮೇಲೆ ನನಗೆ ಅನಿಸ್ತು, ಒಂದು ಅನುವಾದ ಮಾಡುವಾಗ ಆ ಪುಸ್ತಕವನ್ನು ಮಾತ್ರ ಓದೋದಲ್ಲ, ಆ ಪುಸ್ತಕವನ್ನು ಓದಿದ್ರೆ ಆ ವ್ಯಕ್ತಿ ನಮ್ಗೆ ಗೊತ್ತಾಗಲ್ಲ. ಅದಕ್ಕಾಗಿ ಸುಭಾಷ್ ಚಂದ್ರ ಬೋಸರ ಬಗ್ಗೆ ಸಿಕ್ಕಿದ್ದೆಲ್ಲವನ್ನು ಓದಿದೆ ನಾನು. ಒಂದು ಹತ್ತಾರು ಗ್ರಂಥಗಳನ್ನು ಓದಿದೆ, ಅದನ್ನು ಟ್ರಾನ್ಸ್ಲೇಟ್ ಮಾಡಿಲ್ಲ. ಓದಿ ಸುಭಾಷ್ ಚಂದ್ರ ಮನಸ್ಸಿನ ಒಳಗಡೆ ಪ್ರವೇಶ ಮಾಡೋದಕ್ಕೆ ಪ್ರಯತ್ನ ಪಟ್ಟೆ.
ಪ್ರೊಫೆಸರ್ ಕೆ ಇ ರಾಧಾಕೃಷ್ಣ ಅವರು ಇವತ್ತು ಬಂದಿದ್ದಾರೆ. ಅವರು ಭಾಳ ಸುಂದರವಾಗಿ ಬರೆದಂತಹ ಮೂರು ಪುಸ್ತಕಗಳು ಇವತ್ತು ನಾವು ಲೋಕಾರ್ಪಣೆಗೆ ರೆಡಿ ಮಾಡಿದ್ದೇವೆ. ಆ ಕಾರ್ಯಕ್ರಮವನ್ನು ಪುಟ್ಟಣ್ಣ ಚೆಟ್ಟಿ ಟೌನ್ ಹಾಲ್ನಲ್ಲಿ ಮೂವತ್ತನೇ ತಾರೀಕು ಮೂವತ್ತನೇ ತಾರೀಕು ಶನಿವಾರ ದಿವಸ ಸಂಜೆ ಮೂರು ಮೂವತ್ತಕ್ಕೆ ಆ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೇವೆ. ಆ ಮೂರು ಪುಸ್ತಕಗಳನ್ನು ಬಿಡುಗಡೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಶ್ರೀಯುತ ಸಿದ್ದರಾಮಯ್ಯ ಸಾಹೇಬರು ಬರ್ತಿದ್ದಾರೆ, ಮತ್ತು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಉಪಮುಖ್ಯಮಂತ್ರಿಗಳು ಬರ್ತಿದ್ದಾರೆ, ಮತ್ತು ಈ ರಾಜ್ಯದ ಗೃಹ ಸಚಿವರಾದಂಥ ಸನ್ಮಾನ್ಯ ಜಿ ಪರಮೇಶ್ವರ್ ಅವರು ಬರ್ತಾ ಇದ್ದಾರೆ, ಮತ್ತು ಮಹಾದೇವಪ್ಪನವರು ಈ ಒಂದು ಸಭೆಗೆ ಬರ್ತಾ ಇದ್ದಾರೆ, ಮತ್ತು ಕೋಲ್ಕತ್ತಾದಿಂದ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಅಣ್ಣನ ಮೊಮ್ಮಗ ಸುಮಂತ್ರ ಬೋಸ್ ಅಂತ ಹೇಳಿ ಪ್ರೊಫೆಸರ್ ಸುಮಂತ್ರ ಬೋಸ್ ಅವರು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಮತ್ತು ಇಡೀ ಕರ್ನಾಟಕ ರಾಜ್ಯಕ್ಕೆ ಈ ಪುಸ್ತಕಗಳು ಹೋಗಬೇಕು.
ಮತ್ತೆ ಏನು ಯುವ ಜನತೆಗೆ ಇದು ಆದರ್ಶ ಆಗಬೇಕು, ನೇತಾಜಿಯವರ ಪ್ರೇರಣೆ ಆಗಬೇಕು, ಮತ್ತೆ ಈ ದೇಶ ಮುಂದೆ ಹೇಗಿರಬೇಕು ಅನ್ನೋದಕ್ಕೆ ಇದೊಂದು ದಿಕ್ಸೂಚಿ ಆಗಬೇಕು. ಈ ಪುಸ್ತಕಗಳನ್ನ ಎಲ್ಲರೂ ಓದ ಓದಲಿಕ್ಕೆ ನಾವು ಅನುವು ಮಾಡಿಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಟ್ರಸ್ಟ್ ವತಿಯಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ತಾವುಗಳು ಇವತ್ತು ಬಂದು ಏನಿವತ್ತು ನಮ್ಮದು ಪತ್ರಿಕಾಗೋಷ್ಠಿ ಇತ್ತು, ಅದಕ್ಕೆ ತಾವೆಲ್ಲ ಬಂದಿದ್ದೀರಿ, ತಮಗೆಲ್ಲ ಕೃತಜ್ಞತೆ ಸಲ್ಲಿಸ್ತೇನೆ. ಮತ್ತು ಮೂವತ್ತನೇ ತಾರೀಕು ಆಗುವಂಥ ಕಾರ್ಯಕ್ರಮವನ್ನು ಇಷ್ಟೇ ಸಹಕಾರ ಕೊಟ್ಟು ಯಶಸ್ವಿಗೊಳಿಸಬೇಕು ಅಂತ ಕೂಡ ತಮ್ಮಲ್ಲಿ ಬೇಡ್ಕೊಳ್ತೇನೆ. ನಮಸ್ಕಾರ.
ಸರ್, ಈ ಬಯೋಗ್ರಫಿ ಅಂದರೆ.
ನೇತಾಜಿ ಸುಭಾಷ್ ಚಂದ್ರ ಬೋಸ್ರವರು ಸ್ವತಂತ್ರ ಬರಕ್ ಮುಂಚೆ ಹೇಗೆಲ್ಲ ಯಾರೆಲ್ಲ ಈ ಈ ದೇಶ ದೇಶವನ್ನು ಆಳಿದ್ರು, ಈ ಮಣ್ಣನ್ನು ಆಳಿದ್ರು, ಏನೆಲ್ಲ ಘಟನೆಗಳು ನಡೀತು, ಏನೆಲ್ಲ ಆಯಿತು, ನಮ್ಗೆ ಯಾಕೆ ಸ್ವತಂತ್ರ ಬೇಕು, ಯಾಕೆ ನಮಗೆ ಸ್ವತಂತ್ರಕ್ಕಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ, ಯಾಕೆ ಬ್ರಿಟಿಷರ ಗುಲಾಮಗಿರಿಯಿಂದ ಹೊರಗಡೆ ಬರಬೇಕು ಅನ್ನೋ ಅಂತ ಸಂಪೂರ್ಣ ಅವರ ಒಂದು ಅನುಭವವನ್ನು ಅನುಭವವನ್ನು ಅವರು ಅದನ್ನ ವಿದೇಶದಲ್ಲಿ ಕುಳಿತುಕೊಂಡು, ಇಲ್ಲಿಂದ ತಪ್ಪಿಸ್ಕೊಂಡು ವಿದೇಶದಲ್ಲಿ ಕುತ್ಕೊಂಡು ಬರೆದಿದ್ದಾರೆ. ಅವ್ರು ಏನು ಬರೆದಿದ್ದಾರೆ ಅನ್ನೋ ಅಂಥದ್ದು ಇವತ್ತಿನ ಯುವಜನತೆ ಏನಿದ್ದಾರೆ, ಶಾಲಾ ಮಕ್ಕಳಿರ್ಬೋದು, ಕಾಲೇಜ್ ಸ್ಟೂಡೆಂಟ್ಸ್ ಇರ್ಬೋದು, ಅವರಿಗೆ ಗೊತ್ತಾಗಬೇಕು, ದೇಶ ಪ್ರೇಮ ಬರುವಂಥದ್ದಾಗಬೇಕು. ಇವತ್ತು ನೋಡ್ತಾ ಇದ್ದೀವಿ, ದೇಶ ಯಾವುದೋ ದಿಕ್ಕಿಗೆ ಹೋಗ್ತಾ ಇದೆ, ನಾವು ಉಳಿಸ್ಕೊಳಕ್ ಆಗುತ್ತಾ ಈ ಸ್ವತಂತ್ರವನ್ನ ಅನ್ನೋ ಮಟ್ಟಕ್ಕೆ ನಾವು ಹೋಗ್ತಾ ಇದ್ದೀವಿ. ಅದು ಮತ್ತೆ ಸರಿ ಆಗ್ಬೇಕು ಅಂತ ಹೇಳಿದ್ರೆ ಏನು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಆದರ್ಶಗಳಿತ್ತು, ಬಹಳಷ್ಟು ಕಡೆ ಆಗ್ತಾ ಇಲ್ಲ ಅದು. ಸಚಿತ್ರ ಸುಭಾಷ್ ಅಂತೇಳಿ ನಮ್ಮಲ್ಲಿ ಎನ್ ಎಸ್ ಜೋಶಿ ಅಂತೇಳಿ ಟ್ರಸ್ಟಿಗಳಿದ್ರು. ಅವರು ಲಕ್ಷ ಬುಕ್ಸು, ಒಂದು ಲಕ್ಷ ಬುಕ್ಸನ್ನ ಸಚಿತ್ರ ಸುಭಾಷ್ ಅಂತೇಳಿ ಚಿತ್ರಗಳೊಂದಿಗೆ ಮಕ್ಕಳಿಗೆ ದಪ್ಪ ಅಕ್ಷರಗಳಲ್ಲಿ ಮಕ್ಕಳಿಗೆ ಎಂಟನೇ ಕ್ಲಾಸ್ವರೆಗೂ ಓದುವಂಥ, ಒಂದನೇ ಕ್ಲಾಸಿಂದ ಎಂಟನೇ ಕ್ಲಾಸ್ವರೆಗೂ ಓದುವಂಥ ಮಕ್ಕಳಿಗೆ ಸಹಾಯ ಆಗಬೇಕು ಅನ್ನೋಂಥ ದೃಷ್ಟಿಯಿಂದ ಅವರ ಚಿತ್ರಗಳನ್ನು ಕೂಡ ಹಾಕಿ ಆ ಪುಸ್ತಕಗಳನ್ನು ಒಂದು ಲಕ್ಷ ಪುಸ್ತಕವನ್ನು ನಾವು ಈಗಾಗಲೇ ಎಲ್ಲ ಶಾಲಾ ಕಾಲೇಜುಗಳಿಗೆ ಕೊಟ್ಟಿದ್ದೇವೆ. ಮತ್ತು ಇವತ್ತು ಹೊರಗೆ ತರ್ತಾ ಇರುವಂಥ ಪುಸ್ತಕಗಳು ಸಹ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಇರ್ತವೆ. ಸರ್ಕಾರದ ಸಹಾಯ ತಗೊಳ್ತೀವಿ ಮತ್ತು ನಮ್ಮ ಟ್ರಸ್ಟ್ನ ಸಹಾಯದಿಂದ ಟ್ರಸ್ಟ್ನ ಸಹಾಯದಿಂದ ಎಲ್ಲ ಪುಸ್ತಕಗಳನ್ನ ಎಲ್ಲ ರಾಜ್ಯದ ಎಲ್ಲ ಶಾಲೆಗಳಿಗೆ ಮತ್ತು ಲೈಬ್ರರಿಗಳಿಗೆ ಹೋಗೋ ಥರದ್ದನ್ನು ಮಾಡಬೇಕು ಅನ್ನೋವಂಥ ಉದ್ದೇಶ ಇದೆ. ಅದು ಆಗುತ್ತೆ.
ಟೋಟಲಿ ಫ್ರೀನಾ ಸರ್ ಅದು ಬುಕ್ಸು? ಫ್ರೀನಾ ಬುಕ್ಸು?
ಇಲ್ಲ ಇಲ್ಲ, ಪುಸ್ತಕ ಫ್ರೀ ಇಲ್ಲ. ಯಾವುದು ಕೂಡ ನಾವು ಫ್ರೀಯಾಗಿ ಕೊಟ್ಟರೆ ಅದಕ್ಕೆ ಬೆಲೆ ಇರೋದಿಲ್ಲ. ಅದಕ್ಕೋಸ್ಕರ ನಾವೇನು ಮಾಡಿದ್ದೀವಿ, ಒಂದು ಪುಸ್ತಕಕ್ಕೆ ಐನೂರು ರೂಪಾಯಿ ಥರ ತಗೊಳ್ಬೇಕು ಅಂತೇಳಿ ನಾವು ಫಿಕ್ಸ್ ಮಾಡಿದ್ದೇವೆ. ಮತ್ತು ಇನ್ನೊಂದು ಪುಸ್ತಕ ನಾನ್ನೂರು ರೂಪಾಯಿ. ಅವತ್ತು ಮೂವತ್ತನೇ ತಾರೀಕಿನ ದಿವಸ ತಗೊಳ್ಳೋ ಅಂಥವ್ರಿಗೆ ರಿಯಾಯಿತಿ ದರದಲ್ಲಿ ನಮ್ಮ ಪಬ್ಲಿಷರ್ಸ್ ಏನು ಸನ್ಸ್ಟಾರ್ ಪಬ್ಲಿಷರ್ಸು ಅದನ್ನು ಸಾವಿರದ ಇನ್ನೂರು ರೂಪಾಯಿಗೆ ಮೂರು ಪುಸ್ತಕಗಳದ ಒಂದು ಅವರು ಒಂದು ಸಾವಿರ ರೂಪಾಯಿಗೆ ಅವತ್ತೊಂದು ದಿವಸ ರಿಯಾಯಿತಿ ದರದಲ್ಲಿ ಕೊಡ್ತಾ ಇದ್ದಾರೆ. ಎಲ್ಲರೂ ಇದನ್ನ ತಗೊಂಡು ಓದ್ಬೇಕು ಅಂತೇಳಿ, ಮನೇಲಿ ಇಟ್ಕೊಳ್ಳೋಕ್ಕಲ್ಲ, ಓದ್ಬೇಕು ಮತ್ತೆ ಮಕ್ಕಳು ಓದಿಸ್ಬೇಕು ಇದನ್ನ. ಈ.